ಎಸ್, ಇಂದು ಬೀದರ್ನಲ್ಲಿ ಮಾಜಿ DCM Ashwath Narayan ರಾಜ್ಯದ ಗಮನ ಸೆಳೆದಂತಹ ಎರಡು ಪ್ರಮುಖ ಪ್ರಕರಣಗಳು. ಒಂದು ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣ, ಮತ್ತೊಂದು ಬೀದರ್ನಲ್ಲಿ ನಡೆದಂತಹ ದರೋಡೆ ಮತ್ತು ಕೊಲೆ ಪ್ರಕರಣ. ಹಾಡ ಹಗಲೇ ನಡೆದಂತಹ ದರೋಡೆ ಮತ್ತು ಕೊಲೆ ಪ್ರಕರಣ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಮತ್ತು ಗೃಹ ಸಚಿವರ ವಿರುದ್ಧ ಮಾಜಿ DCM Ashwath Narayan full ಗರಂ ಆಗಿದ್ದಾರೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ನಾವು ಹೋರಾಟವನ್ನ ಕೈ ಬಿಟ್ಟಿಲ್ಲ ಮತ್ತು ಬಿಡುವ ಪ್ರಶ್ನೆಯೂ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಪ್ರಿಯಾಂಕ್ ಅವ್ರದ್ದು ಒಂದೆರಡು ಕರ್ಮಕಾಂಡಗಳಿಲ್ಲ, ಅವ್ರದ್ದು ಹಲವಾರು ಕರ್ಮಕಾಂಡಗಳಿವೆ. ಪ್ರಿಯಾಂಕ್ ಅವ್ರದ್ದು ಒಂದೆರಡು ಭ್ರಷ್ಟಾಚಾರಗಳಿಲ್ಲ, ಅವ್ರದ್ದು ಹಲವಾರು ಭ್ರಷ್ಟಾಚಾರಗಳಿದೆ. ಅದರಲ್ಲಿ ಸಚಿನ್ ಪಾಂಚಾಳ್ದು ಕೂಡ ಕೇವಲ ಒಂದು ಭಾಗ ಅಷ್ಟೇ. ಸತ್ಯಕ್ಕೆ ನ್ಯಾಯಕ್ಕೆ ಗೆಲುವು ಸಿಗುತ್ತೆ, ಕಾಲಕ್ರಮೇಣ ಹೋರಾಟವನ್ನ ನಾವು ತೆಗೆದುಕೊಂಡು ಹೋಗ್ತೀವಿ ಮತ್ತು ಹೋರಾಟವನ್ನ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ತೀವಿ ಅಂತ ಇವತ್ತು ಬೀದರ್ನಲ್ಲಿ ಅಶ್ವಥ್ ನಾರಾಯಣ ಪ್ರಿಯಾಂಕ್ ಖರ್ಗೆ ವಿರುದ್ಧ ಕಿಡಿಕಾರಿ ತಮ್ಮ ಹೇಳಿಕೆಯನ್ನ ನೀಡಿರುವಂಥದ್ದು. ಇದರ ಜೊತೆ ಜೊತೆಗೆ ಮಾತು ಮುಂದುವರಿಸಿದಂತಹ ಅವರು SBI bank ಮುಂದೆ ಹಾಡ ಹಗಲೇ ದರೋಡೆ ನಡೀತೆ, ಒಂದು ಕೊಲೆ ಆಗುತ್ತೆ, ಇದರ ವಿರುದ್ಧವೂ ಕೂಡ ಅವರು ಸಾಕಷ್ಟು ವಾಗ್ದಾಳಿಯನ್ನ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಪ್ರತಿನಿತ್ಯ ದರೋಡೆ, ಸುಲಿಗೆ, ಹತ್ಯೆಗಳಾಗ್ತಾ ಇದೆ. ಇವೆಲ್ಲವನ್ನ ಸಮರ್ಥಿಸಿಕೊಳ್ಳುವಂತ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹತ್ಯೆ ಮುಂಚೆ ಆಗಿದ್ದಿಲ್ವಾ ಅಂತ ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡ್ತಾರೆ. ಗೃಹ ಸಚಿವರು ಪಾಪ ರೆಸ್ಟ್ ನಲ್ಲಿ ಇದ್ದಾರೆ, ಅವರಿಗೆ ಆಸಕ್ತಿ ಇಲ್ಲ ಅಂತ ಮಾಜಿ DCM Ashwath Narayan ಇವತ್ತು ಬೀದರ್ನಲ್ಲಿ ಗರಂ ಆಗಿರುವಂತಹ ಪ್ರಸಂಗ ಜರುಗಿದೆ. ಕಾಂಗ್ರೆಸ್ನವ್ರಿಗೆ ಸಾಕಷ್ಟು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇವತ್ತು ಬೀದರ್ನಲ್ಲಿ ಅವ್ರು ಏನ್ ಮಾತನಾಡಿದ್ದಾರೆ, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಕೈ ಏನು ಬಿಟ್ಟಿಲ್ಲ, ಕೈ ಬಿಡೋ ಪ್ರಶ್ನೆ ಏನಿಲ್ಲ. ಅವ್ರದ್ದು ಒಂದ ಎರಡ ಕರ್ಮಕಾಂಡ,
ಅಲ್ಲ, ಹೋರಾಟವನ್ನು ಕೈ ಬಿಟ್ರ ಅಂತ.
ಹೋರಾಟ ಕೈ ಏನು ಬಿಟ್ಟಿಲ್ಲ, ಮಾಡ್ತಾನೆ ಇರುವಂಥದ್ದಿದೆ. ಅವ್ರೇನು ದಿನಕ್ಕೊಂದು ಕೊಡ್ತಾನೆ ಇರ್ತಾರೆ ವಿಚಾರಗಳನ್ನು ಕಾಂಗ್ರೆಸ್ನವರು, ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದೆರಡು ಭ್ರಷ್ಟಾಚಾರ ಇಲ್ಲ, ಹಲವಾರು ಇದ್ದಾವೆ. ಇದರಲ್ಲಿ ಪಾಂಚಾಲ್ದು ಆತ್ಮಹತ್ಯೆನೂ ಒಂದು ಭಾಗ ಆಗಿದೆ. ಹಾಗಾಗಿ ಸತ್ಯಕ್ಕೆ ನ್ಯಾಯಕ್ಕೆ ಗೆಲುವು ಸಿಗುವಂಥದ್ದಾಗುತ್ತೆ. ಕಾಲಕ್ರಮೇಣ ನೋಡಿ ಈ ಹೋರಾಟವನ್ನು ಮುಂದೆ ತೊಗೊಂಡೋಗುವಂಥ ಕೆಲಸ ಆಗುತ್ತೆ.
ಸರ್, ಮೊನ್ನೆ ಬರ್ಲಿಕ್ಕೆ ಏನು ಮಾಡ್ತಾ ಇದ್ದಾರೆ?
ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಒಂದು ಎರಡಲ್ಲ, ಪ್ರತಿನಿತ್ಯ ದರೋಡೆ, ಸುಲಿಗೆ, ಹತ್ಯೆಗಳು ಆಗುವಂಥದ್ದು ಸದಾಕಾಲ ಆಗ್ತಿದೆ. ಇದಕ್ಕೆಲ್ಲದಕ್ಕೂ ಸಮರ್ಥಿಸ್ಕೊಳ್ಳುವಂಥ ಸರ್ಕಾರ ಏನಾರು ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯನವ್ರು ನೀವು ಕೇಳಿದ್ದೀರಾ, ಯಾವ ರೀತಿ ಹತ್ಯೆ ಆಗಿರೋದಕ್ಕೂ ಮುಂಚೆ ಆಗಿರಲಿಲ್ಲ, ಈಗ ಆಗಬಾರ್ದ ಅಂತ ಕೇಳ್ತಿರ್ತಾರೆ. ಸೊ ಗೃಹ ಸಚಿವರು ಪಾಪ ರೆಸ್ಟಲ್ಲಿದ್ದಾರೆ, ಅವರು ಆಸಕ್ತಿ ಇಲ್ಲ, ಗೃಹ ಇಲಾಖೆ ಕೊಟ್ಬಿಟ್ಟಿದ್ದೀರಾ ನಮಗೆ, ನಂಗೆ ಬೇರೆ ಇಲಾಖೆ ಬೇಕು, ಹಾಗಾಗಿ ಇಲಾಖೆ ನಾನು ಕೊಟ್ಟಿದ್ದೀರಾ, ನಂಗೆ ಆಸಕ್ತಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇವತ್ತು ರಾಜ್ಯದ ಜನರು ಈ ಸಂಕಷ್ಟ ಸಮಸ್ಯೆಗಳನ್ನು ಜನರು ಎದುರಿಸುವಂಥದ್ದಾಗಿದೆ. ಸರ್ಕಾರ ಇದ್ದೂ ಇದ್ದಿಲ್ಲ, ಇಲ್ದಂಗಿದೆ, ಸತ್ತೋಗಿದೆ ಈ ಸರ್ಕಾರ. ಹಾಗಾಗಿ ಜನರ ಕಷ್ಟ ಹೆಚ್ಚಾಗ್ತಿದೆ, ಸಮಸ್ಯೆಗಳು ಹೆಚ್ಚಾಗ್ತಿದೆ. ಹಾಗಾಗಿ ಸಂಪೂರ್ಣವಾಗಿ ವಿಫಲವಾಗಿರುವಂಥದ್ದು.